ಗಿಲ್ಲಿ ಇದೀಗ ಸೂಪರ್ ಆಗಿ ದೆವ್ವ ಆಗಿದ್ದಾನೆ, ಎಲ್ರಿಗೂ ಕೂಡ ಖುಷಿಯಾಗಿದೆ. ಗಿಲ್ಲಿ ನಟನ ಮೆಚ್ಕೊಂಡಿದ್ದಾರೆ. Ashwini ಮೇಡಮ್ ಅವರು ಕೂಡ ಕಂಪ್ಲೀಟ್ ಆಗಿ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಗಿಲ್ಲಿ ಅಷ್ಟೇ ಆಕ್ಟಿವ್ ಆಗಿದ್ದಾರೆ, ಆಕ್ಟಿವ್ ಸ್ಪರ್ಧಿ ಅವರು. ಬಿಗ್ ಬಾಸ್ ಮನೆಯಲ್ಲಿ ಸಖತ್ತಾಗಿ ಎಲ್ಲರ ಜೊತೆ ಕೂಡ ಮಿಂಚ್ತಾರೆ. ಮತ್ತೆ ಟಾಸ್ಕ್ ಗಳಿದ್ದು ಸಹ ಅಷ್ಟೇನೆ ಎಫರ್ಟ್ ಹಾಕ್ತಾರೆ. ಕಾಮಿಡಿ ಮಾಡೋದು ಜಾಸ್ತಿ ಆದ್ರೆ ಒಂದು ಬಿಟ್ರೆ ಬೇರೆ ಎಲ್ಲದ್ರಲ್ಲೂ ಕೂಡ ತುಂಬಾನೇ ಚೆನ್ನಾಗಿದ್ದಾರೆ. ಆರಾಮಾಗಿ ಆಟ ಆಡ್ಕೊಂಡು ಇಲ್ಲಿ ತನಕ ಬಂದಿದ್ದಾರೆ. ಸುಮಾರು ಇನ್ನ ಒಂದು ತಿಂಗಳು ಬಾಕಿ ಅಷ್ಟೇನೆ. ಬಿಗ್ ಬಾಸ್ ಫಿನಾಲೆ ಯಾರು ಗೆಲ್ತಾರೆ ಎಲ್ರಿಗೂ ಕೂಡ ಒಂದು ಕಾತುರ ಕುತೂಹಲ. ತುಂಬಾನೇ ವಿಶಸ್ ಅನ್ನ ತಿಳಿಸ್ತಾರೆ. Ashwini ಮೇಡಮ್ ಕೂಡ ಬೆಸ್ಟ್ ವಿಶಸ್ ಮಾಡಿದ್ದಾರೆ. ಅವರು ಕೂಡ ಮುಂಚೆಲ್ಲ ನೋಡಿರ್ತಾರೆ ಇವರ ಕಾಮಿಡೀಸ್ ಎಲ್ಲ. ಸೊ ಹೀಗಾಗಿ ಬಿಗ್ ಬಾಸ್ ಮನೆಗೆ ಗಿಲ್ಲಿ ನಟ ಬಂದಿದ್ದು ಕೂಡ ಅವ್ರಿಗೂ ಖುಷಿ ಆಯ್ತು. ಬಹಳ ಅದ್ಭುತವಾಗಿಯೂ ಕೂಡ ಆಟ ಆಡುವಂತ ಒಂದು ಸ್ಪರ್ಧೆ, ಚೆನ್ನಾಗಿ ಕಾಮಿಡಿಯನ್ನ ಮಾಡ್ತಾರೆ. ಸೊ ಈ ರೀತಿ ಅದ್ಭುತವಾದಂತ ವ್ಯಕ್ತಿ ಫಿನಾಲೆಗೆ ಬರ್ಲಿ, ಫಿನಾಲೆ ಮೆಟ್ಲು ಹತ್ಲಿ ಅಂತ Ashwini ಮೇಡಮ್ ಕೂಡ ಮನಸ್ಫೂರ್ತಿಯಾಗಿ ವಿಶಸ್ ಗಳನ್ನ ತಿಳಿಸಿದ್ದಾರೆ. ನಿಮ್ಗೂ ಕೂಡ ಇಷ್ಟನ ಹನುಮಂತ, ನೀವು ಕೂಡ ತಪ್ಪದೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಗಿಲ್ಲಿ ನಟ ಫಿನಾಲೆಗೆ ಬರಲಿ. ಜೊತೆಗೆ ಆ ವೋಟ್ಸ್ ಗಳು ಕೂಡ ಅಷ್ಟೇ ಅತಿ ಹೆಚ್ಚು ಸಿಗ್ತಾ ಇದೆ ಗಿಲ್ಲಿ ನಟನಿಗೆ. ಸೇವ್ ಆದ್ರು ಲಾಸ್ಟ್ ವೀಕ್. ಸೊ ಈ ವೀಕ್ ಯಾವ ರೀತಿ ಇರುತ್ತೆ, ದೆವ್ವದ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ವಿಲನ್ ಅಂತ ಈಗ ಒಂದು ರೀತಿಯ ಟಾಸ್ಕ್ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಒಂದು ಡಿಫ್ರೆಂಟ್ ಆಗಿದೆ ಕಾನ್ಸೆಪ್ಟ್ ಮತ್ತೆ ಟಾಸ್ಕ್. ಎಲ್ಲರೂ ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ. Ashwini ಮೇಡಮ್ ಕೂಡ ಕೆಲವೊಂದು ಪ್ರೋಮೋಸ್ ಗಳನ್ನ ನೋಡಿ ಖುಷಿ ಪಟ್ಟಿದ್ದಾರೆ, ವಿಶ್ ಮಾಡಿದ್ದಾರೆ.